ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಬರುವಂಥ 1 BHK flat ಆಗಿರುತ್ತೆ. ಫ್ರೆಂಡ್, ಇದು ಬೆಂಗಳೂರು ನಿವಾಸಿಗಳಿಗೆ ನಾನು ಏನು ಮಾಹಿತಿ ಕೊಡ್ತಾ ಇದ್ದೀನಿ, 1 BHK flat Bengaluru ನಿವಾಸಿಗಳಿಗೆ ಮಾತ್ರ, ಬೆಂಗಳೂರು ನಿವಾಸಿ ಮತ್ತು ಬೆಂಗಳೂರು ಗ್ರಾಮಾಂತರಕ್ಕೆ ಮಾತ್ರ ಇದು ಅನ್ವಯಿಸುತ್ತೆ. 1 BHK flat ಬಗ್ಗೆ ಮಾಹಿತಿ. ಫ್ರೆಂಡ್, ಸುಮಾರು ಜನ ಇಲ್ಲಿ ನಾನು ಕೇಳ್ತಾಯಿದ್ರು ಕಮೆಂಟಲ್ಲಿ, ಸರ್ ನಮಗೆ ಬಿದ್ರಳ್ಳಿ ವಿಡಿಯೋ ಮಾಡಿ, ಮತ್ತು ಸುಮಾರು ಯಲಹಂಕ ಕ್ಷೇತ್ರದವು, ನವರತ್ನ ಅಗ್ರಹಾರ ಆಗಿರ್ಬೋದು, ಸುಮಾರು ಕಡೆ ನಮಗೆ ವಿಡಿಯೋ ಮಾಡಿ, ನಾಗಸಂದ್ರ ಆಗಿರ್ಬೋದು, ಸುಮಾರು ವೀಡಿಯೋಗಳು ನಮಗೆ ಅಪ್ಲೋಡ್ ಮಾಡಿ ಸರ್ ಅಂತ ಹೇಳಿ. ಖಂಡಿತವಾಗಿ ಈ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ, ಈಗ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇನ್ನೂ ಕೇಳೋ ಅಂಥವ್ರಿಗೆ, ಕಮೆಂಟಲ್ಲಿ ಏನು ಕೇಳೋ ಅಂಥವ್ರಿಗೆ ನಾನು ಖಂಡಿತವಾಗಿ ಅದು ವೀಡಿಯೋಗಳು ನಾನು ಅಪ್ಲೋಡ್ ಮಾಡ್ತೀನಿ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ನಾನು ಹೇಳೋದಿಷ್ಟೇ, ಈಗ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK ಫ್ಲ್ಯಾಟಲ್ಲಿ ನಾನು ಇತ್ತೀಚಿನ ದಿನಗಳಲ್ಲಿ ಸುಮಾರು ವೀಡಿಯೋಗಳು ನಾನು ಅಪ್ಲೋಡ್ ಮಾಡ್ತಾಯಿದ್ದೆ. ಅಲ್ಲಿ ಸುಮಾರು ಕಮೆಂಟ್ಗಳು, ಒಂದು ನಾಲ್ಕೈದು ಕಮೆಂಟ್ಗಳಲ್ಲಿ, ಸರ್ ನೀವು ಮ್ಯೂಸಿಕ್ ಕೊಡ್ತೀರಲ್ಲ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ದಯವಿಟ್ಟು ನಿಲ್ಲಿಸಿ ಅಂತ ಕೇಳಿದ್ದಾರೆ. ಅಂದರೆ ನಾನು ಏನು ಒಂದು ವೀಡಿಯೋದಲ್ಲಿ ಮ್ಯೂಸಿಕ್ ಹಾಕ್ತೀನೋ, ನೀವು ಕೊಡೋ ಅಂಥ ನಮಗೆ ಮಾಹಿತಿ ನಮಗೆ ಸರಿಯಾಗಿ ಗೊತ್ತಾಗ್ತಿಲ್ಲ, ದಯವಿಟ್ಟು ನಮಗೆ ಈ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಿಲ್ಲಿಸಿ ವಿಡಿಯೋ ಮಾಡಿ ಸರ್, ಇದು ಪ್ರಾಪರ್ಟಿ ಬಗ್ಗೆ ನಮಗೆ ಇದು ಮಾಹಿತಿ ಗೊತ್ತಾಯ್ತಿಲ್ಲ ಅಂತ ಸುಮಾರು ಜನ ಇಲ್ಲಿ ಕೇಳಿದ್ರು. ನಾನು ಅದಕ್ಕೆ ನಾನು ಹೇಳಿದ್ದೀನಿ, ದಯವಿಟ್ಟು ಇನ್ನು ವೀಡಿಯೋದಲ್ಲಿ ನಾನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಲ್ಲ. ಬಟ್ ಯಾವುದೋ ಒಂದು ವಿಷಯ ತಿಳಿಸ್ತಿದ್ದಾಗ ನಾನು ಸುಮ್ಮನೆ ವಿಡಿಯೋ ಒಂದು ಡೆಮೋ ಮೊನ್ನೆ ಈ ಥರ ಇದ್ದಾಗ ಮಾತ್ರ ಒಂದು ಮ್ಯೂಸಿಕ್ ಸೇರಿಸ್ತೀನಿ. ಇನ್ನು ಮುಂದೆ ವಿಡಿಯೋ ಲೆಂತ್ ವೀಡಿಯೋಗಳಿಗೆ ನಾನು ಮ್ಯೂಸಿಕ್ ಸೇರಿಸಲ್ಲ ಅಂತಲೇ ಹೇಳ್ತೀನಿ. ಯಾಕೆ ಇಲ್ಲಿ ಕಮೆಂಟ್ಗಳು ಜಾಸ್ತಿ ಆಯಿತು, ಈ ಥರ ನೀವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸೇರಿಸಿ ನಮಗೆ ಮಾಹಿತಿ ನೀವು ಹೇಳೋದು ನಮ್ಗೆ ಅರ್ಥ ಆಯ್ತಿಲ್ಲ, ದಯವಿಟ್ಟು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಿಲ್ಲಿಸಿ ಅಂತ ಕೇಳಿದರು. ನಾನಿದು ಸುಮಾರು ಜನ ನಾನು ತಿಳಿಸೋಣ ಅಂದ್ಕೊಂಡಿದ್ದೆ, ನನ್ನ ಟೈಮ್ ಆಗ್ತಾ ಇರಲಿಲ್ಲ. ಹಾಗಾಗಿ ನಿಮಗೆ ಲೈವಲ್ಲಿ ನಾನು ಬಂದು ನಿಮಗೆ ತಿಳಿಸ್ತಾ ಇದ್ದೀನಿ. ಇನ್ನು ಮುಂದೆ ನಾನು ವೀಡಿಯೋಗಳಿಗೆ, ಏನು ಲೆಂತ್ ವೀಡಿಯೋಗಳಿಗೆ, ನಾನು ಹೋಗಿ ಶೂಟ್ ಮಾಡೋ ಅಂಥ ವೀಡಿಯೋಗಳಿಗೆ ನಾನು ಮ್ಯೂಸಿಕ್ ಸೇರಿಸಲ್ಲ ಅಂತ ನಾನು ತಿಳಿಸ್ತೀನಿ. ಇಲ್ಲಿ "God bless you my son" ಅಂತ ಹಾಕಿದ್ದಾರೆ. ದೊಡ್ಡಮಂಡ್ಲ ವಿಡಿಯೋ ಮಾಡಿ ಸರ್ ಉಮೇಶ್ ಅವರು, "You very handsome" ಅಂತ ಕೊಟ್ಟಿದ್ದಾರೆ. ನಾ ಏನು ಹ್ಯಾಂಡ್ಸಮ್ ಇದ್ದೀನೋ ನಮಗೆ ಗೊತ್ತಿಲ್ಲ. ಸದ್ಯದಲ್ಲಿ ಆ ಹ್ಯಾಂಡ್ಸಮ್ ಅನ್ನೋದು ಇರಲಿ, ಸದ್ಯಕ್ಕೆ ಕಾಂತಮ್ಮ ಅಂತ. ಅವರೇ ಉಮೇಶ್ ಅವರೇ ದೊಡ್ಡನಾಡು ವಿಡಿಯೋ ಮಾಡಿ ಅಂತ ಕಳಿಸ್ತೀರ. ಖಂಡಿತವಾಗಿ ಅಮ್ಮ ಆ್ಯಂಡ್ ಅಪ್ಪ All round okay is your ಅಮ್ಮ ಆ್ಯಂಡ್ ಅಪ್ಪ ಆಲ್ರೌಂಡ್ ಓಕೆ ಕಾಂತಮ್ಮ ಅವರೇ, ನಿಮಗೆ ಎಲ್ಲರೂ ಅಮ್ಮ ಅಪ್ಪನೂ ನಮಗೂ ಇದ್ದಾರೆ. ಬಟ್ ನಾನು ಹೇಳೋದಿಷ್ಟೇ, ದೊಡ್ಡ ನಾಗಮಂಗಲದಲ್ಲಿ ಉಮೇಶ್ ಅವರ ವಿಡಿಯೋ ಮಾಡಿ ಅಂದರೆ ಖಂಡಿತವಾಗಿ ನಾನು ದೊಡ್ಡ ನಾಗಮಂಗಲದಲ್ಲಿ ವಿಡಿಯೋ ಮಾಡ್ತೀನಿ ಅಂತಲೇ ನಾನು ತಿಳಿಸ್ತೀನಿ. ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಆಗಿ ಹಾಗೆ ನೋಡೋ ಅಂಥವ್ರು ಲೈಕ್ ಮಾಡಿ. ಫ್ರೆಂಡ್, ನಾನು ವಿಡಿಯೋ ಮಾಡೋಕ್ಕೆ ಸುಮಾರು ನಾನು ಟೈಮ್ ಸಿಕ್ಕಿದಾಗ ನಾನು ಸುಮಾರು ಸರಿ ನಾನು ಹೋಗ್ತಾ ಇದ್ದೀನಿ. ಬಟ್ ನಮಗೆ ಒಂದು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ದಾಗ ವಿಡಿಯೋ ಮಾಡೋಕ್ಕೆ ನಾನು ಹೋಗಬೇಕಾಗುತ್ತೆ. ಯಾಕೆಂದರೆ ಒಂದು ಸರಿ ನಾನು ವೀಡಿಯೋ ಮಾಡೋಕ್ಕೆ ಹೋದರೆ ಸರೌಂಡಿಂಗಲ್ಲಿ ತಕ್ಕೊಂಡು ಬರಬೇಕಾಗುತ್ತೆ. ನಿಮಗೆ ಫ್ಲ್ಯಾಟ್ಗಳು ಗೊತ್ತೇ ಇರುತ್ತೆ, 1 BHK flat ಯಾವ್ಯಾವ ಮೂಲೆಯಲ್ಲಿ ಇರ್ತವೆ ಅನ್ನೋದು ಅದ್ರ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಹಾಗಾಗಿ ನಮಗೆ ಟೈಮ್ ನೋಡ್ಕೊಂಡು ನಾವು ಹೋಗ್ಬೇಕಾಗುತ್ತೆ. ಇವರು ತುಂಬ ವಿಷಯಗಳು ನಿಮಗೆ ತಿಳಿಸ್ಕೊಂಡು ಬರ್ತಾಯಿದ್ದೀನಿ ಫ್ರೆಂಡ್ಸ್. ಸದ್ಯದಲ್ಲೇ ಈಗ ಸದ್ಯಕ್ಕೆ ನಾನು ಸುಮಾರು ಕಮೆಂಟ್ಗಳು ಲೈವ್ ತಗೊಂಡಾಗ ನಾನೇನು ನಿಮಗೆ ಹೇಳಲ್ಲ, ನೇರವಾಗಿ ನಾನು ತಿಳಿಸ್ತೀನಿ. ಇತ್ತೀಚೆಗೆ ಸುಮಾರು ಜನ ಸರ್ ನೀವು ದಾನಿಗಳ್ಳಿ ಮತ್ತು ಬಿಳಿ ಜಾಜಿ ಈ ಸರೌಂಡಿಂಗಲ್ಲೇ ನೀವು ವೀಡಿಯೋ ಅತಿ ಹೆಚ್ಚು ಮಾಡ್ತೀರಾ, ನಮ್ಮ ಕಡೆಯೂ ಒಂದು ಸ್ವಲ್ಪ ವೀಡಿಯೋ ಮಾಡಿ ಅಂತ ಸಹ ಕೇಳಿದರೆ ಖಂಡಿತವಾಗಿ ಎಲ್ಲ ಕಡೆಯೂ ನಾನು ವೀಡಿಯೋ ಮಾಡಿದ್ದೀನಿ. ಆಲ್ರೆಡಿ ಮೂರು ಮೂರು ಸರಿ ಆಗಲೇ ವೀಡಿಯೋ ಮಾಡಿದ್ದೀನಿ. ದೊಡ್ಡ ಮಂಡಲ ಆಗಿರ್ಬೋದು, ಗುಳಿ ಮಂಡಲ ಆಗಿರ್ಬೋದು. ಅದರಲ್ಲಿ ವೀಡಿಯೋ ಮಾಡ್ದಿದ್ದ ಜಾಗ ಅಂದರೆ ಒಂದು ಎರಡಿದ್ದಾವೆ, ಜೆ ಬಂಜೀಪುರ ಆಗಿರ್ಬೋದು, ಮತ್ತು ಇನ್ನೊಂದು ಚಿಕ್ಕನಹಳ್ಳಿ ಕಮ್ಮನಹಳ್ಳಿ ಆಗಿರ್ಬೋದು. ಒಂದೆರಡೂ ಮಾಡಿಲ್ಲ. ಅಷ್ಟು ಬಿಟ್ಟರೆ ಇನ್ನು ಆಲ್ಮೋಸ್ಟ್ ಎಲ್ಲ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆದು ಎಲ್ಲ ಹೊಸದ್ರಿಂದ ಹಳೆದು ಪ್ರತಿಯೊಂದು ನಾನು ಮಾಡಿದ್ದು. ಇನ್ನೂ ಹೊಸ್ದಾಗಿ ಕಟ್ತಾ ಇದ್ದಾರೆ, ಅದನ್ನು ಸಹ ನಾನು ವಿಡಿಯೋ ಮಾಡಿ ನಿಮಗೆ ಮಾಹಿತಿ ಕೊಡ್ತೀನಿ. ಬಟ್ ಇಲ್ಲಿ ನಮಗೇನು ಮಾಹಿತಿ ಕೊಡೋದ್ರಿಂದ ನಮಗೇನು ಇಲ್ಲೇನು ಸಿಕ್ಕಲ್ಲ. ಅದೇ ಥರ ನಾನು ಏನೋ ಸ್ಟಾರ್ಟಿಂಗಿಂದ ಇದು ಬರ್ತಾಯಿದ್ದೀನಿ, ಅದೇ ಥರ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ ನನ್ನ ಶ್ರಮ, ನನ್ನ ದುಡ್ಡು ಖರ್ಚು ಇರುತ್ತೆ. ಇಲ್ಲಿ ಯಾವುದೂ ನನಗೆ ಯಾವುದೇ ಥರದ್ದು ಇಲ್ಲಿ ಅಮೌಂಟ್ ಆಗಲಿ ಏನೇ ಆಗಲಿ ನಾನು ಬರೋಲ್ಲ. ನನ್ನ ಸ್ವಂತ ದುಡ್ಡಿನಿಂದ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತಲೇ ನಾನು ತಿಳಿಸ್ತೀನಿ. ಯಾಕೆಂದರೆ ಸುಮಾರು ಸರಿ ಹೇಳ್ತೀನಿ, ಸುಮಾರು ಜನ ಇಲ್ಲಿ ಕಮೆಂಟಲ್ಲೂ ಹಾಕ್ತಾರೆ, ಸರ್ ನಿಮ್ಮ ದುಡ್ಡೇನು ಬರುತ್ತೆ ಅಂತ. ಬಟ್ ನಾವು ಕಷ್ಟಪಟ್ಟು ನಾನು ದುಡ್ದು ನಾನು ಹೋಗಿ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡೋದು. ಈಗ ಒಂದು ಜಾಗಕ್ಕೆ ಮಿನಿಮಮ್ ಹೋಗಬೇಕು ಅಂದರೆ ನಾನು 400ರಿಂದ 500 ರೂಪಾಯಿ ಖರ್ಚು ಬಂದೇ ಬರುತ್ತೆ ಒಂದು ಜಾಗಕ್ಕೆ ವೀಡಿಯೋ ಮಾಡೋಕ್ಕೆ ಹೋಗಿ. ನಾನು ಆಲ್ಮೋಸ್ಟ್ ಎಲ್ಲ ನಾನು ವೀಡಿಯೋ ಮಾಡಿ ನಾನು ಇಷ್ಟಕ್ಕೆ ಸುಮಾರು ಮನೇಲೇ ನಾನು ವಿಷಯ ಹೇಳಲ್ಲ, ಆಲ್ಮೋಸ್ಟ್ ನನಗೆ 40,000ರಿಂದ 50,000 ರೂಪಾಯಿ ಖರ್ಚು ಬಂದಿದೆ. ನಾನು 2 ಇಯರ್ಸಿಂದ ನಿಮಗೆ ಲೈವಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ನನಗೆ ಯೂಟ್ಯೂಬು ಮೊನ್ನೆ ರೀಸೆಂಟಾಗಿ ಓಪನ್ ಆಗಿದೆ. ನನಗೆ ಬಂದಿರೋದು 2 ವರ್ಷದಿಂದ ಕೇವಲ ನನಗೆ ಒಂದು 10,000 ರೂಪಾಯಿ ಬಂದಿದೆ. ನಾನು ಮಾಡಿರೋ ಖರ್ಚಿಗೆ 1/4% ಇಲ್ಲಿ ನನಗೆ ಬಂದಿದೆ. ಫ್ರೆಂಡು, 1K ಓಡಿದ್ರೆ ನನಗೆ ಸಿಗೋದು, ನೇರವಾಗಿ ನಿಮ್ಗೆ ಹೇಳ್ತೀನಿ, 1K ಓಡಿದ್ರೆ ಅಂದರೆ 1,000 ಜನ ನನ್ನ ವೀಡಿಯೋ ನೋಡಿದ್ರೆ ನಾನು ಸಿಗ್ತಾ ಇರೋದು 20 ರೂಪಾಯಿ, 25 ರೂಪಾಯಿ ಅಷ್ಟೇ.
ಬಟ್ ನಾನು 1K 1,000 ಜನ ನಾನು ನೋಡೋಕ್ಕೆ ಹೋದಾಗ ನನಗೆ ಮಿನಿಮಮ್ 400ರಿಂದ 500 ರೂಪಾಯಿ ಖರ್ಚು ಬರೋದು. ನಾನು 400 ರೂಪಾಯಿ ಒಂದು ಜಾಗಕ್ಕೆ ಖರ್ಚು ಮಾಡಿದ್ರೆ ನನಗೆ ಬರೋದು 30 ರೂಪಾಯಿ ಅಷ್ಟೇ. ನಾನು ನೇರವಾಗಿ ನಿಮಗೆ ಪ್ರೂಫ್ ಸಮೇತ ತೋರಿಸ್ಬಿಡ್ತೀನಿ. ಯಾಕೆಂದರೆ ಸುಮಾರು ಇಲ್ಲಿ ಕಮೆಂಟೆಲ್ಲ ಕೇಳಿದ್ರು, ಸರ್ ನಿಮಗೆ ಅಮೌಂಟ್ ತಗೊಂಡು ಈ ಥರ ಪ್ರಚಾರ ಕೊಡ್ತೀರಾ ಅಂತ. ಖಂಡಿತವಾಗಿ ನನ್ನ ಸ್ವಂತ ದುಡ್ಡಿಂದಲೇ ನಾನು ಖರ್ಚು ಮಾಡ್ತಾಯಿರೋದು. ಯಾಕೆ ಫಸ್ಟಿಂದಲೇ ನಾನು ಸ್ಟಾರ್ಟಿಂಗ್ವರೆಗೂ ಸ್ವಂತ ಕಷ್ಟಪಟ್ಟಿರೋ ದುಡ್ಡು, ನಾನು ಇಲ್ಲೇನು ಇದೆಲ್ಲ ನಾನು ಕಷ್ಟಪಟ್ಟಿರೋ ಅಂಥದ್ದು, ಬೆವರು ನೀರು ಸುರಿಸಿ ಕಷ್ಟಪಟ್ಟು ಆ ವಿಡಿಯೋ ಮಾಡಿ ನಿಮ್ಗೆ ಅಪ್ಲೋಡ್ ಜನಗಳಿಗೆ ಗೊತ್ತಾಗಲಿ ಅಷ್ಟೇ ಮಾಹಿತಿ. ನಾನು ಬೇಕಾಗಿರೋದು ನನ್ನ ಕಡೆಯಿಂದ ನಾನು ಚಾನಲ್ ಮಾಡಿದ್ದೀನಿ, ನನ್ನ ಕಡೆಯಿಂದ ಒಂದು ಒಬ್ಬರು ಸಹಾಯ ಆಗುತ್ತಾನೋ ಅನ್ನೋ ಮಾಹಿತಿ ನಾನು ಕೊಡ್ತಾಯಿರೋ ಸರ್ಕಾರದ್ದು ಜಾಗಗಳನ್ನ ಮಾಹಿತಿ ಕೊಡ್ತಾಯಿದ್ದೀನಿ ಅಷ್ಟೇ ನಾನು. ಅದು ಬಿಟ್ಟರೆ ಇನ್ನೇನೂ ಇಲ್ಲ ಅಷ್ಟೇ ನಮಗೆ, ಅಷ್ಟೇ ನನಗೆ ಪ್ರೀತಿ. ಇದೇ ಥರ ನನಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ, ತುಂಬ ಸಂತೋಷ. ನಾನು ಸಹ ಸಬ್ಸ್ಕ್ರೈಬರ್ಗೆ ಕಮೆಂಟ್ಗಳಿಗೆ ಆದಷ್ಟು ಏನು ಕೊಡ್ತಾರೋ ಅದು ಆದಷ್ಟು ಪ್ರಯತ್ನ ಪಡ್ತೀನಿ ಅವ್ರಿಗೆ ಆನ್ಸರ್ ಕೊಡೋಕ್ಕೆ. ಯಾಕೆಂದರೆ ನೀನು ಹೊಸ್ದಾಗಿ ಒಬ್ಬರು ಹೊಸ್ದಾಗಿ ತಳಕ್ಕೆ ಬಂದಿರ್ತಾರೆ, ಅವ್ರಿಗೆ ಮಾಹಿತಿ ಗೊತ್ತಿರಲ್ಲ. ಬಟ್ ಫ್ಲ್ಯಾಟ್ಗಳು ಯಾವ ಜಾಗದಲ್ಲಿ ತಗೊಬೇಕು, ಎಲ್ಲಿ ತಗೊಬೇಕು ಅಂತ ಅವ್ರಿಗೆ ಗೊತ್ತಾಗಲ್ಲ. ಮಾಹಿತಿ ನಾನು ಕೊಡ್ಕೊಂಬರ್ತಾಯಿದ್ದೀನಿ, ಇದರಲ್ಲಿ ನಂದೇನು ಇದಿಲ್ಲ ಅಷ್ಟೇ. ನಾನು ಇಷ್ಟು ಮಾತ್ರ ನಾನು ನಿಮಗೆ ತಿಳಿಸ್ತೀನಿ. ಸುಮಾರು ವೀಡಿಯೋಗಳು ನಾನು ಅಪ್ಲೋಡ್ ಮಾಡಿದ್ದೀನಿ ಆದಷ್ಟು ಅಂತ ನಾನು ತಿಳಿಸ್ತೀನಿ. ಮತ್ತು ಇಲ್ಲಿ ಸುಮಾರು God bless you my son ಅಂತ ಹಾಕಿದ್ದಾರೆ. Thank you ಅಮ್ಮ ಅಂತಲೇ ನಾನು ತಿಳಿಸ್ತೀನಿ, ಕಾಂತಮ್ಮನವರು ಅಂತಲೇ ತಿಳಿಸ್ತೀನಿ. ಫ್ರೆಂಡ್, ನಾನು ಹೇಳೋದಿಷ್ಟೇ, ನಮ್ಮ ಚಾನಲಲ್ಲಿ ನಾನು ಯಾವುದೇ ಒಂದು ವಿಡಿಯೋ ಮಾಡಿದ್ರು ಜನಗಳಿಗೋಸ್ಕರನೇ ನಾನು ಮಾಡೋದು, ಇಷ್ಟು ಉದ್ದೇಶ. ಇದು ಬಿಟ್ಟರೆ ನಾನಿಲ್ಲ. ಯಾಕೆಂದರೆ ಖರ್ಚು ಮಾಡ್ಕೊಂಡು ತೆಗ್ದು ಸುಮ್ಮನೆ ಇದು ಮಾಡೋದಲ್ಲ, ಒಂದು ದಿವ್ಸಕ್ಕೆ ಇದಲ್ಲ ಇದು. ನಾನು ಒಂದು ಕಡೆ ಹೋದಾಗೆ ಮಿನಿಮಮ್ 400 ರೂಪಾಯಿ ಆಗುತ್ತೆ. ನನಗೆ ಸಿಕ್ಕಂಥ ದುಡ್ಡು 30 ರೂಪಾಯಿ. ಅದು 1,000 1K ಹೊಡೆದ್ರೆ ಮಾತ್ರ. 300 ಜನ, 400 ಜನ, 500 ಜನ ಹೋದರೆ 10 ರೂಪಾಯಿ 15 ರೂಪಾಯಿ ಸಿಗುತ್ತೆ ಅಷ್ಟೇ ನಾನು ಹೇಳೋದು. ನಾನು ಹೋಗೋಂಥ ಇದು ಬಿಟ್ಟು ನನ್ನ ಪೆಟ್ರೋಲ್ ಚಾರ್ಜು, ನನ್ನ ಊಟದ ಚಾರ್ಜು ಬೆಳಗ್ಗೆನೇ ಬಿಡಬೇಕಾಗುತ್ತೆ. ಈಗ ನಾನು ಒಂದು ಧೂಳಿ ಮಂಗಳಕ್ಕೆ ಹೋಗಬೇಕು ಅಂದರೆ ನಾನು ಬೆಳಗ್ಗೆ ಬಿಡಲೇಬೇಕು. ನಾನಿರೋಂಥ ನೆಲಮಂಗಲದಿಂದ ಮಿನಿಮಮ್ ಅಲ್ಲಿಗೆ ಹೋಗಬೇಕು ಅಂದರೆ 1 ಅವರ್ ಜರ್ನಿ, ಟೋಲ್ ದುಡ್ಡು ಅದು ಗೊತ್ತೇ ಇರುತ್ತೆ, 80 ರೂಪಾಯಿ ಟೋಲ್ ದುಡ್ಡು ತಗೊಂತಾರೆ. ಆ ಟೋಲ್ ದುಡ್ಡು ಕಟ್ಟಬೇಕು, ಅಪ್ ಆ್ಯಂಡ್ ಡೌನ್ ಟೋಲ್ ದುಡ್ಡು ಪ್ರತಿಯೊಂದು ಇರುತ್ತೆ. ನಾನು ಹೇಳೋಕ್ಕೂ ಅಲ್ಲ, ನಾನು ಹೇಳ್ಕೊಳ್ಳಲ್ಲ. ಬಟ್ ಈ ಥರ ಕಮೆಂಟ್ ಆದಾಗ ನಮಗೂ ಬೇಜಾರಾಗ್ಬಿಡುತ್ತೆ. ಆವಾಗ ನಾನು ಈ ಥರ ನಿಮಗೆ ಆನ್ಸರ್ ಕೊಡಲೇಬೇಕಾಗುತ್ತೆ. ಹಂಗಾಗಿ ನಾನು ನಿಮ್ಗೆ ಹೇಳ್ತೀನಿ, ನಾನು ಇದು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಕಮೆಂಟಲ್ಲಿ 4 ಜನ ಒಳ್ಳೇದಾಗ್ತಾರೆ, 4 ಜನ ಕೆಟ್ಟದಾಗ್ತಾರೆ. ಸಂಬಂಧಪಡೋ ನಮ್ಮ ಕೆಲಸ ನಮ್ಮದು. ನಾವು ಹೋಗೋ ದಾರಿ ನಮಗೆ ಮುಳ್ಳು ಸಿಗುತ್ತೆ, ಕಲ್ಲು ಸಿಗುತ್ತೆ, ಅದನ್ನ ದಾಟ್ಕೊಂಡು ನಾವು ಮುಂದೆ ಸಾಗಬೇಕು ಹೊರತು ಇಲ್ಲಿ ಮುಳ್ಳು ಐತೆ ಕಲ್ಲೈತೆ ಅಂತ ಹೆದರ್ಕೋಬಾರ್ದು. ನಮ್ಮ ಗುರಿ ನಮ್ದು ಏನು, ಜನಗಳಿಗೆ ಗೊತ್ತಿಲ್ಲದ ಅಂಥವ್ರಿಗೆ ನಾವು ಗೊತ್ತು ಮಾಡೋದು ಒಂದು ಕೆಲಸ, ಅಂದರೆ ನಮ್ಮ ಇದು ಅಂತಲೇ ತಿಳ್ಕೊಬೇಕು. ಸುಮಾರು ಜನ ಬೆಂಗಳೂರಲ್ಲಿ ನನ್ನ ಅಂದಾಜು ಸುಮಾರು ಎಷ್ಟು ಜನಗಳಿಗೆ ಇದು ಗೊತ್ತಿರಲಿಲ್ಲ. ಸ್ಟಾರ್ಟಿಂಗ್ ನಾನು ಚಾನಲ್ 2.5 ವರ್ಷ 3 ವರ್ಷ ಆಯಿತು ಓಪನ್ ಮಾಡೋದು, ಆಲ್ಮೋಸ್ಟ್ ಗೊತ್ತಿರಲ್ಲ. ಸುಮಾರು ಜನ ನಂದು ಯೂಟ್ಯೂಬ್ ಚಾನಲ್ ನೋಡ್ಕೊಂಡೆ ಸುಮಾರು ಜನ ಇದು ತಗೊಂಡಿದ್ದಾರೆ. ಬಟ್ ಇದು ಕೊಡೋದು ಲೇಟ್ ಆಯ್ತಿದೆ ಸರ್ಕಾರದವರು, ಅದೊಂದೇ ಸಮಸ್ಯೆ ಇಲ್ಲಿ. ನಾನು ಪ್ರಚಾರ ಕೊಟ್ಟರು ಸರ್ಕಾರದವ್ರು ಕೊಡೋದು ಲೇಟ್ ಆಯ್ತೈತೆ. ಆದಷ್ಟು ಸರ್ಕಾರವೂ ಸಹ ಇದು ಗಮನದಲ್ಲಿ ಹಾಕೊಂಡು ಕೊಡಬೇಕಾಗುತ್ತೆ ಅಂತಲೇ ಹೇಳ್ತೀನಿ. ಫ್ರೆಂಡ್, ನಾನು ಇಷ್ಟೇ ನಾನು ಹೇಳೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ನಾನು ಒಂದೆರಡು ಮಾತಾಡಿದೆ ಅಂತೇನಿಲ್ಲ. ಇಲ್ಲಿ ಕಮೆಂಟು ಈ ಥರ ಬಂದದ್ರಿಂದ ನಾನು ದುಡ್ಡು ತಗೊಂಡು ನಾನು ಮಾಡ್ತೀನಿ ಅನ್ನೋದು ಕಮೆಂಟ್ ಬಂದ್ರಿಂದ ಇದು ಹೇಳಿ ಅಷ್ಟೇ. ನನ್ನ ಸ್ವಂತ ದುಡ್ಡಿಂದ ನಾನು ಪ್ರತಿಯೊಂದು ಕ್ಷೇತ್ರದಲ್ಲಿ, ಯಲಹಂಕ ಕ್ಷೇತ್ರ ಆಗಿರ್ಬೋದು, ದಾಸರಳ್ಳಿಯ ಕ್ಷೇತ್ರ ಆಗಿರ್ಬೋದು, ದೊಡ್ಡಮಂಗಲ ಆಗಿರ್ಬೋದು, ಅಥವಾ KM Puram, Bidrahalli ಆಗಿರ್ಬೋದು, ಪ್ರತಿಯೊಂದು ನನ್ನ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ಆದವೆ. ಇನ್ನು ಮುಂದೆಯೂ ಸಹ ನಾನು ಮಾಡ್ತೀನಿ. ಅದೇ ಥರ ಸಪೋರ್ಟ್ ನೀವು ಸಹ ನಮ್ಗೆ ಸಪೋರ್ಟ್ ಮಾಡಬೇಕು. ಈ ಸುಮಾರು ಇಲ್ಲಿ ಹಾಕಿದರೆ, ಇಲ್ಲಿ ಕೇಳಿದ್ದಾರೆ ವಿಶ್ವನಾಥ್ ದೇವಗೆರೆ G+3 ಅಂತ ಕೇಳಿದ್ದಾರೆ. ದೇವಗೆರೆ G+3 ಅಲ್ಲೇನು ಈ ಕಡೆ S14 ಒಂದು ಕಡೆ ಬ್ಲ್ಯಾಕು ಆಗಿದೆ. S14 ನಿಮಗೆ ಈ ಕಡೆ G+3 ಹಂತದಲ್ಲಿ ಅಲ್ಲೇನು ಅಷ್ಟು ಕೆಲಸ ಏನಿಲ್ಲ, ಕಾಂಪೌಂಡೆಲ್ಲ ಹಾಕಿದ್ದಾರೆ. ಬಟ್ ಸರೌಂಡಿಂಗಲ್ಲಿ ಇನ್ನೂ ಒಂದು ಸ್ವಲ್ಪ ಕೆಲಸ ನಡಿಬೇಕು. ಫ್ಲೋರೆಲ್ಲ ಎದ್ದಿದ್ದಾವೆ, ಒಳಗಡೆ ಟೈಲ್ಸು ಈ ಥರ ಬ್ಯಾಲೆನ್ಸ್ಗಳಿದ್ದಾವೆ. ಅದು ಖಂಡಿತವಾಗಿ ರೀಸೆಂಟಲ್ಲಿ ಹೋಗಿದೆ. ನಿಮಗೆ ವಿಷಯ ಅಷ್ಟು ತಿಳಿಸ್ತಾ ಇದ್ದೀನಿ. ನಾನು ಹೋದಾಗ ಈಗ ನಡೆದಿರೋಂಥ ವಿಷಯ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಅಲ್ಲಿ ಒಳಗಡೆ ಫಸ್ಟ್ ಫ್ಲೋರಲ್ಲಿ ಬಿಡಿ, ಅದು ತಾತ್ಕಾಲಿಕ ಚಿಕ್ಕಪುಟ್ಟ ಹುಡುಗ ಟೈಲ್ಸ್ ಎಲ್ಲ ಹಾಕೊಂಡಿದ್ದಾರೆ. ಸೆಕೆಂಡ್ ಫ್ಲೋರಲ್ಲಿ ಒಂದು ಸ್ವಲ್ಪ ಹಾಕಿದ್ದಾರೆ. ಇನ್ನು ನೆಕ್ಸ್ಟ್ ಎಲ್ಲ ಕಡೆ G+3 ಹಂತದಲ್ಲಿ ಟೈಲ್ಸ್ಗಳು, ವೈರಿಂಗು, ಈ ಥರ ಕೆಲಸಗಳಿದೆ. ಫ್ಲೋರ್ಗಳೆಲ್ಲ ಎದ್ದಿದ್ದಾವೆ, ಕಾಂಪೌಂಡೆಲ್ಲ ಸುತ್ತ ಹಾಕಿದ್ದಾರೆ. ಇಷ್ಟು ನಾನು ಹೇಳ್ತೀನಿ. KB Vishwanath San ಅವರು ಇಲ್ಲಿ ಕಮೆಂಟಲ್ಲೇ ತಿಳಿಸಿದ್ದಾರೆ. ಖಂಡಿತವಾಗಿ ನಿಮಗೆ ನಾನು ಎಲ್ಲ ಕಡೆಯೂ ಎಲ್ಲ ವೀಡಿಯೋಗಳು ಖಂಡಿತವಾಗಿ ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ. ಲೈವಲ್ಲೂ ಸಹ ಬರ್ತೀನಿ. ನೀವು ಕೇಳುವಾಗ ಕಮೆಂಟ್ಗಳಲ್ಲಿ ಕೇಳಿ, ಖಂಡಿತವಾಗಿ ನಾನು ನಿಮಗೆ ಲೈವಲ್ಲಿ ತಿಳಿಸ್ತೀನಿ. ನಮ್ಮ ಚಾನಲ್ನ ಇದೇ ಥರ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಆಗಿ. ಸುಮಾರು ಕಮೆಂಟ ನೀವು ಕೇಳ್ತೀರ ನಮಗೆ ಬಿದ್ರಳ್ಳಿ ವಿಡಿಯೋ ಮಾಡಿ ಸರ್, ಅದೆಲ್ಲ ಖಂಡಿತವಾಗಿ ಮಾಡ್ತೀನಿ. ಒಂದು ಸ್ವಲ್ಪ ನಿಧಾನ ಆಗುತ್ತೆ, ಯಾಕೆಂದರೆ 10 ಜನ 10 ಥರ ಕಮೆಂಟಲ್ಲಿ ಹಾಕ್ತಾರೆ. ಒಂದೇ ದಿವಸಕ್ಕೆ ಎಲ್ಲ ನಾವು ವಿಡಿಯೋ ಮಾಡೋಕ್ಕಾಗಲ್ಲ. ಸ್ಟೆಪ್ಪನ್ ಸ್ಟೆಪ್ಪನ್ ಸ್ಟೆಪ್ಪನ್ನು ಹೋಗಿ ನಾನು ವಿಡಿಯೋ ಖಂಡಿತವಾಗಿ ಸದ್ಯದಲ್ಲಿ ಮಾಡ್ತೀನಿ. ನೆಲಗುಳಿ ಆಗಿರ್ಬೋದು, ದೊಡ್ಡ ಮಂಡಲ ಆಗಿರ್ಬೋದು, ಬಿದ್ರಳ್ಳಿ ಆಗಿರ್ಬೋದು, ಮತ್ತು ನವರ್ತ ಅಗ್ರಹಾರನೂ ತೆಗ್ದಿದ್ದೀನಿ. ಅದೆಷ್ಟು ಅದು ಕ್ಲಿಯರ್ ಆಗಿದೆ ನವರ್ತ ಅಗ್ರಹಾರ, ಬಟ್ ಅದು ಕೊಡೋಕ್ಕೆ ಇನ್ನೂ ಸ್ವಲ್ಪ ಇದಾಯ್ತಾ ಇದೆ. ಅವೆಲ್ಲ ಇಷ್ಟೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ ಇದು ಅಂತ ಹೇಳ್ತೀನಿ. ಬಟ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಅದೇ ಲೆಂತ್ ವೀಡಿಯೋ ಆದರೆ ನಿಮಗೂ ನೋಡೋಕ್ಕೆ ಬೇಜಾರಾಗ್ತದೆ. ಲೈವಲ್ಲಿ ಈ ಸುಮಾರು ಜನ ಕಮೆಂಟ್ ಹಾಕ್ತಾಯಿದ್ದಾರೆ, ನಾನು ಅದಕ್ಕೆ ಆನ್ಸರ್ ಕೊಡ್ಬೋದು. ಸದ್ಯಕ್ಕೆ ಇಲ್ಲಿ ಸುಮಾರು ಹಾಕಿದ್ದಾರೆ. ಇನ್ನು ನಾನು ಹೇಳೋದಿಷ್ಟೇ, 1 BHK flat ಮತ್ತು 2 BHK flat ಬಗ್ಗೆ ಸಹ ಸುಮಾರು ಜನ ಕೇಳಿದರೆ ಕೆ ನಾರಾಯಣಪುರ ಸರ್ ಅಂದರೆ ಕೆ ನಾರಾಯಣಪುರದಲ್ಲಿ ಆಲ್ಮೋಸ್ಟು 75% ಏನೋ ಆಗಿದೆ. ಇನ್ನೊಂದು ಸ್ವಲ್ಪ ಸ್ವಲ್ಪ ಇರಬೇಕು ಎಲೆಕ್ಟ್ರಿಕಲ್ ವೈರ್ಸು. ಇದರಲ್ಲಿ ಆ ಗ್ರೌಂಡ್ ಫ್ಲೋರಲ್ಲಿ ಸ್ವಲ್ಪ ಟೈಲ್ಸ್ಗಳ ಸ್ವಲ್ಪ ಸ್ವಲ್ಪ ಹಾಕಬೇಕು. ಈ ಥರ ಬ್ಯಾಲೆನ್ಸ್ ಎಲ್ಲ ಇದ್ದಾವೆ. ಕೆ ನಾರಾಯಣಪುರದಲ್ಲಿ 2 BHK flat ಅದು ನಿಮ್ಗೆ ಹೇಳ್ತೀನಿ, 2 BHK flat. ಮತ್ತು ಇಲ್ಲಿ ನೆಲಗುಳಿ ಅಲ್ಲಿ ಕೇಳಿದರೆ, ಈಗ ನೆಲಗಳಲ್ಲಿ 2 BHK flat ಅಲ್ಲೇನು ಅಷ್ಟು ಕೆಲಸ ನಡೀತೆ, ಬಟ್ ಅಷ್ಟೇನು ಆಯ್ತಿಲ್ಲ. ಇದರಲ್ಲಿ ಕೆಂಚಾಪುರದಲ್ಲಿ 2 BHK flat ಅದು ಕೆಲಸ ನಿಂತಿದೆ ಸದ್ಯಕ್ಕೆ, ಶುರುವಾಗಿಲ್ಲ ಇನ್ನು. 2 BHK flat ನೋಡಬೇಕು. ಅದೇ 1 BHನು ಸಹ ಅಲ್ಲೂ ಸುಮಾರು ಸಾಧಾರಣವಾಗಿ ಅದು ನಡೀತಾ ಇದೆ ಅಂತಲೇ ತಿಳಿಸ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಸರ್. ನಮಸ್ಕಾರ.